ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಚೇರಿ, ದೈಹಿಕ ಶಿಕ್ಷಣ ವಿಭಾಗ ವತಿಯಿಂದ ಪಟ್ಟಣದ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗುಂಡ್ಲುಪೇಟೆ ಟೌನ್ ವಲಯ ಮಟ್ಟದ ಕ್ರೀಡಾಕೂಟಕ್ಕೆ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ಗುಂಡು ಎಸೆಯುವ ಮೂಲಕ ಉದ್ಘಾಟಿಸಿದರು. ತದನಂತರ ಮಾತನಾಡಿ, ಮಕ್ಕಳು ಶಿಕ್ಷಣದೊಂದಿಗೆ ಕ್ರೀಡಾ ಚಟುವಟಿಕೆಗಳಲ್ಲಿಯೂ ಸಕ್ರಿಯವಾಗಿ ಭಾಗವಹಿಸಬೇಕು, ಇದರಿಂದ ಉತ್ತಮ ಆರೋಗ್ಯ ಕಂಡುಕೊಳ್ಳಲು ಸಾಧ್ಯವಾಗಲಿದೆ ಎಂದರು. ನಮ್ಮ ಆಡಳಿತ ಅವಧಿಯಲ್ಲಿ ಕ್ರೀಡಾ ಚಟುವಟಿಕೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ವಾಲಿಬಾಲ್ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟು ತೇಜಸ್ವಿನಿ ಆರ್, ಪುರಸಭಾ ಅಧ್ಯಕ್ಷರಾದ ಜಿಎಸ್ ಮಧುಸೂದನ್, ಉಪಾಧ್ಯಕ್ಷರಾದ ಅಣ್ಣಯ್ಯಸ್ವಾಮಿ ಸೇರಿದಂತೆ ಪುರಸಭಾ ಸದಸ್ಯರು ಸೇರಿದಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಸ್ವಾಮಿ ಟಿಆರ್ ಹಾಗೂ ದೈಹಿಕ ಶಿಕ್ಷಕರು, ಶಾಲಾ ಶಿಕ್ಷಕರು, ವಿವಿಧ ಶಾಲೆಯ ಮಕ್ಕಳು ಭಾಗವಹಿಸಿದ್ದರು.
ಈಗ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಲಿದೆ. ಸನ್ಮಾನ್ಯ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಕ್ರೀಡಾಕೂಟ ಅತ್ಯಂತ ಸಂತೋಷ ಮತ್ತು ಸಂಭ್ರಮದಿಂದ ನಡೀತಾ ಇದೆ. ಈ ಕ್ರೀಡಾಕೂಟದ ಧ್ವಜಾರೋಹಣ ಕಾರ್ಯಕ್ರಮ ಈಗ ನೆರವೇರಲಿದೆ. ವಿವಿಧ ಶಾಲೆಗಳ ದೈ ಐದು ಬಳೆಗಳಲ್ಲಿ ಇರ್ತಕ್ಕಂತಹ ಇನ್ನಷ್ಟು ವೇಗ, ಇನ್ನಷ್ಟು ಬಲ, ಇನ್ನಷ್ಟು ಎತ್ತರ ಎಂಬ ಸಂಕೇತವನ್ನು ಒಳಗೊಂಡಂತಹ ಧ್ವಜವನ್ನ ಮೇಲೆ ಗಣ್ಯರನ್ನ ಕೇಳ್ಕೊಳ್ತಾ ಇದ್ದೇನೆ. ಸನ್ಮಾನ್ಯ ಶಾಸಕರು ಗುಂಡು ಎಸೆಯುವುದರ ಮುಖಾಂತರ ಈ ಕ್ರೀಡಾಕೂಟಕ್ಕೆ ಅತ್ಯಂತ ಸಂತೋಷದಿಂದ ಚಾಲನೆಯನ್ನ ನೀಡಿದ್ದಾರೆ.
ಸರ್, ಇನ್ನೊಂದ್ಸಲ ಇನ್ನೊಂದ್ಸಲ.
ಏ ಮೊದ್ಲೇ ಕ್ರೀ ಏ ಬಿಡ್ರಪ್ಪ,
ಯಲಗನ್ನೂರು
ಅಲ್ಲೇ ಮೊದ್ಲೇ ಕ್ರೀಡಾಪಟು.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅತ್ಯಂತ ಯಶಸ್ವಿಯಾಗಿ ಗುಂಡನ್ನು ಎಸೆದಿದ್ದಾರೆ. ಒಬ್ಬರಿಗಿಂತ ಒಬ್ಬರು ಮುಂದೆ ಗುಂಡನ್ನು ಎಸೆದು ಧನ್ಯವಾದಗಳು ಸರ್. ಅತ್ಯಂತ ಯಶಸ್ವಿಯಾಗಿ ಸಂತೋಷದ ಪ್ರೀತಿಯ ಸಂಕೇತವಾಗಿದ್ದು ಈ ಕ್ರೀಡಾ ಜ್ಯೋತಿಯನ್ನ ಮುಖ್ಯಸ್ಥರು ಸ್ಪರ್ಶ ಮಾಡಿ ಅದನ್ನ ಕ್ರೀಡಾ ಕುಂಡಿಕೆಯಲ್ಲಿ ಅದನ್ನ ಬೆಳಗಿಸ್ತಾರೆ ಸನ್ಮಾನ್ಯ ಶಾಸಕರು.
ಆಶ್ರಯಾಮಿ ಸತತಂ ರತ್ನವಚನೀಯಮಾ. ಸಾರ್ವಜನಿಕರಿಗೆ ಸಾಕಷ್ಟು ಒಳ್ಳೆಯ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸೋಣ. ಜೋರಾದ ಚಪ್ಪಾಳೆ ಬರಲಿ.
ಕಾಲು ಕಾಲು ಕಾಲ ಕೈಯ ಕಾಲ್ವ ಹೋಯ್ತು ಗೆಸ್ ಮಾಡಕ್ ಬರಲ್ಲ. ಇವನ್ನ ಇಟ್ಟ ಹುಡ್ಕೋಬೇಕಲ್ಲ ಅಷ್ಟ ನೋಡ ಅವನ್ ತಾಗೆ ಹೋಯ್ತಾವ ಈಗ ಅವು. ಕಾಲು ಕಾಲು ಬರ್ಲಿ ಬರ್ಲಿ ನೀವೇ. ಅಯ್ಯ ಅಲ್ಲ ಹೋಯ್ತಾ ಗುಂಡು.
ಶಿಕ್ಷ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸ್ವಾಮಿರವರೇ, ಪುರಸಭೆ ಸದಸ್ಯ ಕಣ್ಣಪ್ಪನವರೇ, ಬಸವರಾಜರವರೇ, ಸಿದ್ದರಾಜರವರೇ ಹಾಗೂ ಮೋಹನ್ ರವ್, ಎಸ್ ಡಿ ಎಂ ಸಿ ಅಧ್ಯಕ್ಷ ಮೋಹನ್ ರವರೇ, ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷ ಉಮಾಪತಿರವರೇ ಹಾಗೂ ಇನ್ನೊಬ್ಬ ಇನ್ನೊಬ್ಬ ಸದಸ್ಯರಾದ ಪುರಸಭೆ ಸದಸ್ಯ ಕುಮಾರ್ ರವರೇ ಹಾಗೂ ಹಾರ್ಟಿಕಲ್ಚರ್ ರಾಜಗೋಪಾಲ್ ಅವರೇ, ಹಾಗೂ ಈಗಾಗಲೇ ಬಾ ಸಾಕಷ್ಟು ಸಮಯ ಆಗಿದೆ. ನಾನು ಕಾರಣಾಂತರಗಳಿಂದ ಬೇಗ ಬರಬೇಕಾಗಿತ್ತು. ಬೆಳಗ್ಗೆ ಕಾರ್ಯಕ್ರಮಗಳು ಬೇರೆ ಬೇರೆ ಆದ್ರಿಂದ ಸ್ವಲ್ಪ ನಿಧಾನ ಆಯಿತು. ಆದರೂ ಕೂಡ ನೀವೆಲ್ಲ ಇಷ್ಟು ಉತ್ಸಾಹದಲ್ಲಿ ಇವತ್ತು ಕ್ರೀಡೆಯಲ್ಲಿ ಪಾಲ್ಗೊಂಡಿದ್ದೀರಾ. ಖಂಡಿತವಾಗ್ಲೂ ಚಿಕ್ಕ ವಯಸ್ಸಲ್ಲೇ ಈ ಥರ ಕ್ರೀಡೆಯಲ್ಲಿ ಭಾಗವಹಿಸೋದ್ರಿಂದ ನಿಮಗೆ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ವೃದ್ಧಿಸ್ತದೆ ಅಂತ ನಾನಾದ್ರು ಭಾವಿಸ್ತಿದ್ದೀನಿ. ಯಾಕಂದರೆ ಇವತ್ತು ನಾವು ಏನೇ ಏನೇ ಮಾಡಿದ್ರು, ಏನೇ ಸಂಪಾದನೆ ಮಾಡಿದ್ರು, ಏನೇ ಮಾ ಓದಿದ್ರು ಕೂಡ ಆರೋಗ್ಯ ಭಾರಿ ಭಾರಿ ಇಂಪಾರ್ಟೆಂಟ್. ಹಂಗಾಗಿ ಇವತ್ತೇನಾಗಿದೆ, ದ ದೈಹಿಕ ಶಿಕ್ಷೆ ಏನು sports ಆ್ಯಕ್ಟಿವಿಟೀಸಿಂದ ಇವತ್ತು ನಮಗೆ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಕೊಡ್ತದೆ. ಹಂಗಾಗಿ ಇವತ್ತು ಯಾ ನಾನು ಎಲ್ಲ ಯಾವುದೇ ಕಾರ್ಯಕ್ರಮಗಳಿಗೆ ಹೋದರೂ ಯಾಕೆ ನೀವು ಹೆಚ್ಚಿನ ರೀತಿಯಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸ್ಬೇಕು ಅಂತ ಹೇಳ್ತೀನಿ ಅಂದರೆ, ಆರೋಗ್ಯದ ದೃಷ್ಟಿಯಿಂದ, ಜೊತೆಗೆ ನಮ್ಮ ಮನಃಶಾಂತಿಗೂ ಕೂಡ. ಯಾಕೆ ನಾವು ಯಾವಾಗಲೂ ಬರೀ ಒಂದೇ ಕೆಲಸ ಮಾಡ್ತಿದ್ರೆ, ಬರೀ ಓದ್ತಾನೆ ಇದ್ರೆ ಅಥವಾ ಬರೀ ನಮ್ಮದು ಬರೀ ಒಂದು ಕಡೆಗೆ ನಮ್ಮದು ಕಾನ್ಸಂಟ್ರೇಷನ್ ಇದ್ರೆ ಭಾರಿ ಕಷ್ಟ ಇವತ್ತು. ಯಾಕಂದ್ರೆ ಇವತ್ತು ದಿನನಿತ್ಯ ನೋಡ್ತಾ ಇದ್ದೀವಿ, ದಿನ ಜೀವನ ಬದಲಾಗ್ತಾ ಇದೆ ಜನರದು. ಜನ ಏನಿವತ್ತು ಎಲ್ಲರೂ ಆನ್ಲೈನ್ ಮೊರೆ ಹೋಗ್ತಿದ್ದಾರೆ. ಇವತ್ತು ಏನಾದ್ರು ಕರೋನಾ ಸಮಯದಲ್ಲಿ ನೀವುಗಳು ಎಲ್ಲ ನೋಡಿದಿರಿ, ಶಾಲೆಯ ಶಿಕ್ಷಣವನ್ನ ಆನ್ಲೈನ್ ಮುಖಾಂತರ ಕೊಡೋ ಅಂತ ಕೆಲಸನೂ ಮಾಡಿದ್ದಾರೆ. ಹಂಗಾಗಿ ಆ ಸಮಯದಲ್ಲೂ ಕೂಡ ಜನ ಆಚೆ ಓಡಾಡಬೇಡ ಅಂತ ಹೇಳಿ ಸಾಕಷ್ಟು ರಿಸ್ಟ್ರಿಕ್ಷನ್ ಇದ್ದರಿಂದ ಯಾರು ಕೂಡ ಆಚೆ ಬಂದು sports ಆಕ್ಟಿವಿಟೀಸಲ್ಲಿ ಭಾಗವಹಿಸ್ತಿರ್ಲಿಲ್ಲ. ಆದರೆ ನಾನು ನನ್ನ ವೈಯಕ್ತಿಕವಾಗಿ ನಾನು ಎಲ್ಲರಿಗೂ ಸಲಹೆ ಕೊಡೋದೇನು ಅಂದರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕು. ಯಾಕಂದ್ರೆ ಇವತ್ತು ನೋಡ್ತಾ ಇದ್ದೀವಿ ಎಲ್ಲ ಥರದವ್ರಿಗೂ ಆ ಕ್ರೀಡೆಗಳಿದೆ. ಫುಟ್ಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಶಾರ್ಟ್ ಪುಟ್ ಇರ್ಬೋದು, ಕ್ರಿಕೆಟ್ ಇರ್ಬೋದು, ರನ್ನಿಂಗ್ ರೇಸ್ ಇರ್ಬೋದು, ಈ ಥರ ನಾನಾ ಕ್ರೀಡೆಗಳಲ್ಲಿ ಪಾಲ್ಗೊಳ್ಳೋ ಮುಖಾಂತರ ನಿಮ್ಮ ಒಂದು ಶಕ್ತಿ ಜೊತೆಗೆ ನಿಮ್ಮ ಒಂದು ದೈಹಿಕವಾದ ಆಹಾರ ಆರೋಗ್ಯ ಎರಡನ್ನೂ ಕಾಪಾಡ್ಕೊಳ್ಳಿಕ್ಕೆ ಅವಕಾಶ ಆಗ್ತದೆ. ಯಾಕಂದ್ರೆ ಇವತ್ತು ನಾವು ನೋಡ್ತಿದ್ದೀವಿ, ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡ್ತೀರಾ ಅಂತ ಇದ್ರೆ ಅದು ಕ್ರೀಡಾಪಟುಗಳೇ ಹೆಚ್ಚಿನ ರೀತಿಯಲ್ಲಿ. ಯಾಕಂದ್ರೆ ಇವತ್ತು ಏನು ಓದಿದ್ರು ಏನು ಮಾಡಿದ್ರು ಕೊನೆಗೆ ಅವ್ರನ್ನ ಒಂದು ಕಂಪ್ನಿಯ ಸಿ ಇ ಒ ಅಥವಾ ಒಂದು ಕಂಪ್ನಿಯ ಮಾಲೀಕರು ಅಂತ ಹೇಳಿ ಗುರುತಿಸ್ತಾರೆ. ಆದರೆ ಒಬ್ರು ಕ್ರೀಡಾಪಟು ಆದರೆ ಇಡೀ ಪ್ರಪಂಚ ಗುರುತಿಸ್ತದೆ. ಯಾಕಂದ್ರೆ ನಾವು ನೋಡಿದೀವಿ, ನಮ್ಮ ದೇಶದಲ್ಲಿ ಕ್ರಿಕೆಟ್ ಆಡ್ದವ್ರು ಇರ್ಬೋದು, ಟೆನ್ನಿಸ್ ಆಡ್ದವ್ರು ಇರ್ಬೋದು, ಎಂತೆಂಥ ಒಳ್ಳೊಳ್ಳೆ ಆಟಗಾರರನ್ನ ರಾಷ್ಟ್ರದಲ್ದಲ್ದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಗುರುತಿಸೋಂಥ ಕೆಲಸ ಆಗ್ತದೆ. ಹಾಗಾಗಿ ಇವತ್ತಿನ ನೀವು ಏನು ಇಲ್ಲಿ ಶಾಲಾ ಮಟ್ಟದಲ್ಲಿ ಆಡ್ತೀರಾ, ಮುಂದಿನ ದಿನಗಳಲ್ಲಿ ಜಿಲ್ಲೆ ಮಟ್ಟದಲ್ಲಿ ಆಡಿ ರಾಷ್ಟ್ರ ರಾಜ್ಯ ಮಟ್ಟದಲ್ಲೂ ಆಡೋಂಥ ಅವಕಾಶಗಳು ಸಿಕ್ಕಲಿ. ಖಂಡಿತವಾಗ್ಲೂ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ಕೊಡೋ ನಿಟ್ಟಿನಲ್ಲಿ ನಾನು ಕೂಡ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಎಲ್ಲರಿಗೂ ಧನ್ಯವಾದಗಳು. ನಾನು ಮಾತು ಮುಗಿಸ್ತೀನಿ.
ಹಾಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈಗ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ಎಂ ಎಲ್ ಎ ಸರ್ ಅವರಿಗೆ ಒಂದು ಮನವಿ ಸಲ್ಲಿಸೋದು.
ಎಲ್ಲ ಡ್ರೆಸ್ ಮಾಡ್ಕೊಂಬಂದಿದ್ರೆ ನೀವೆಲ್ಲ ಕ್ರೀಡೆ ಆಡೋದು? ಹಾಂ ಸರ್, ಸ್ವಾಮಿ ಸರ್ ಒಂಚೂರು.
ಒಂಚೂರು ವಿ ಶೇಪಿಗೆ ನಿಂತ್ಕೊಳ್ಳಿ ಸರ್, ಎಲ್ಲ ಕ್ಲಿಯರ್ ಆಗೈತೀರಾ, ಎಲ್ಲ ಕ್ಲೀನಾಗಿ ಬರ್ತೀರಾ.
ಹಾಂ ಹಾಂ
ಹಾಂ, ಈಗ ನೋಡಿ ಸರ್ ಇಲ್ಲಿ.
ಹಂಗೆ ಇಲ್ಲಿ ಇದು ಇದು ಕರೆಕ್ಟು. ಹ್ಞೂ
ಮನವಿಯನ್ನು ಸ್ವೀಕರಿಸಿದಂತಹ ಸರ್ ಅವರಿಗೆ ಧನ್ಯವಾದಗಳು. ಹಾಗೆ ಬಿ ಆರ್ ಸಿ ಮೇಡಮ್ ಅವರು ಸಹ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಊಟಿ ರಸ್ತೆ ವತಿಯಿಂದ ಒಂದು ಮನವಿ ಸಲ್ಲಿಕೆ.
ಹಾಯ್ ಮಾಡ್ರಾ. ಹಾಂ, ಹಾಗೆ ಓಕೆ.